ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಮೂರು ಡಿಫೆನ್ಸ್ ಸೆಕ್ಟರ್ನ ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಮೂರು ಕಂಪನಿಗಳು ಕೂಡ ಇವತ್ತು ಸುದ್ದಿಯಲ್ಲಿದ್ದು ಕಾರಣ ಕಂಪನಿಗಳ Q2 result ಇತ್ತು. ಫೈನಲಿ ರಿಸಲ್ಟ್ ಅನೌನ್ಸ್ ಆಗಿದೆ. ಜೊತೆಗೆ ಈ ಮೂರು ಕಂಪನಿಗಳ ರಿಸಲ್ಟ್ ಕೂಡ ಡ್ಯೂರಿಂಗ್ the market announce ಆಗಿದೆ. ಹಾಗಾಗಿ ಈಗಾಗಲೇ ಸ್ಟಾಕ್ಗಳಲ್ಲಿ ರಿಯಾಕ್ಷನ್ ಕೂಡ ಬಂದಿದೆ. ನೋಡೋಣ ಕಂಪನಿಗಳ ರಿಸಲ್ಟ್ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಇನ್ವೆಸ್ಟ್ ಮಾಡಬಹುದಾ? ಯಾಕಂದ್ರೆ ಈಗಾಗಲೇ ಮೆಜಾರಿಟಿ ಕಂಪನೀಸ್ ಒಳ್ಳೆ ಕರೆಕ್ಷನ್ ಆಗಿದ್ದಾವೆ. ಜೊತೆಗೆ ಇಲ್ಲಿ ಗ್ರೋತ್ ಇದೆಯಾ? ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ HAL. ಇವತ್ತು ನೋಡಬಹುದು, 0.85% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಗೆಟಿವ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ರಿಸಲ್ಟ್ ಬಂತು, ಆನಂತರ ಸ್ವಲ್ಪ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಕಂಪನಿಯ ರಿಸಲ್ಟ್ ಹೇಗಿದೆ ಅಂತ ನಾವು ನೋಡಿದ್ರೆ, ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತಹ ಪೇಜ್ ಅನ್ನು ಓಪನ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಲಕ್ಷಗಳಲ್ಲಿ ನೀವು ಇಲ್ಲಿ ನೋಡಬಹುದು, rupees in lakhs. September June September quarter ಇದೆ ಸೀಕ್ವೆನ್ಸ್. ಟೋಟಲ್ ಇನ್ಕಮ್ ಅನ್ನು ನೋಡಿದ್ರೆ ಹಿಂದಿನ ವರ್ಷ 6,10,507 ಇತ್ತು. ಹಿಂದಿನ ಕ್ವಾರ್ಟರ್ಲಿ 5,08,385, ಈಗ 6,51,870. ಸೊ ಇನ್ಕಮ್ ವೈಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಯರ್ಲಿ ಕೂಡ ಜಾಸ್ತಿ ಆಗಿದೆ ಪರ್ಫಾರ್ಮೆನ್ಸ್, ಹಾಗೆ ಕ್ವಾರ್ಟರ್ಲಿ ಕೂಡ ಇಂಪ್ರೂವ್ ಆಗಿದೆ ಕಂಪನಿಯ ನಂಬರ್ಸ್. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡಿದರೆ ಹಿಂದಿನ ವರ್ಷ 4,45,803 ಖರ್ಚು ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ 3,50,616, ಈಗ 4,51,392. ಹಾಗೆ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ PBT ಸಿಗುತ್ತೆ, ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್. ಹಾಗೆ ಏನೇ ಅಡ್ಜಸ್ಟ್ಮೆಂಟ್ಸ್ ನೋಡ್ಬೋದು. ಹಿಂದಿನ ವರ್ಷ 1,64,704 ಇತ್ತು. ಹಿಂದಿನ ಕ್ವಾರ್ಟರ್ಲಿ 1,57,769, ಈಗ 2,00,478. ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಕ್ವಾರ್ಟರ್ಲಿ ಕೂಡ ಇಂಪ್ರೂವ್ ಆಗಿದೆ, ಇಯರ್ಲಿ ಕೂಡ ಇಂಪ್ರೂವ್ ಆಗಿದೆ. ಎರಡು ಕಡೆ ಕಂಪನಿಯ ಪರ್ಫಾರ್ಮೆನ್ಸ್ PBT ನಲ್ಲಿ ಇಂಪ್ರೂವ್ಮೆಂಟ್ ಇದೆ. ನಂತರ ವೇರಿಯಸ್ ಎಕ್ಸ್ಪೆನ್ಸಸ್ ಬರುತ್ತೆ, ಅಂದ್ರೆ ಟ್ಯಾಕ್ಸ್ ಎಕ್ಸ್ಪೆನ್ಸಸ್. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಹಾಗೂ ಎನಿ ಅಡ್ಜಸ್ಟ್ಮೆಂಟ್ಸ್ ನ ನಂತರ ಕಂಪನಿಯ net profit for the period ಅನ್ನು ನಾವು ಈ ಕಾಲಮಲ್ಲಿ ನೋಡಿದ್ರೆ ಹಿಂದಿನ ವರ್ಷ ನೋಡಬಹುದು 1,23,667 ಇತ್ತು. ಹಿಂದಿನ ಕ್ವಾರ್ಟರ್ಲಿ 1,43,714, ಈಗ 1,51,049. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಇಯರ್ಲಿ ಕೂಡ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ, ಹಾಗೆ ಕ್ವಾರ್ಟರ್ಲಿ ಕೂಡ ಇಂಪ್ರೂವ್ ಆಗಿದೆ ಪರ್ಫಾರ್ಮೆನ್ಸ್. ಇನ್ನು EPS ಅಲ್ಲಿ ನೋಡಿದ್ರೆ ಸೇಮ್ ಪ್ರಪೋರ್ಷನೇಟ್ಲಿ ಇಲ್ಲೂ ಕೂಡ ಅಡ್ಜಸ್ಟ್ ಆಗುತ್ತೆ. 18.49, 21.49, ಈಗ 22.59 ಆಗಿದೆ. ಒಳ್ಳೆ ಪ್ರಮಾಣದಲ್ಲಿ ಇಲ್ಲೂ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ. ಓವರ್ ಆಲ್ HAL ನ ನಂಬರ್ಸ್ ಅನ್ನು ನೋಡಿದರೆ ಖಂಡಿತ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ Q2 ನಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಇತ್ತೀಚೆಗೆ ಒಳ್ಳೆ ಕರೆಕ್ಷನ್ ಕೂಡ ಕಂಡುಬಂದಿದೆ. 2.7 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company last one month performance ಅನ್ನು ನೋಡಿದ್ರೆ ಅರೌಂಡ್ 9% ಡೌನ್ ಆಗಿದೆ ಒನ್ ಮಂತ್ ಅಲ್ಲಿ. 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫ್ಲಾಟ್ ಇದೆ. ಸೊ ಹಾಗೆ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, ಅರೌಂಡ್ 27% ಡೌನ್ ಆಗಿದೆ ಸ್ಟಾಕ್. ಒಳ್ಳೆ ಕರೆಕ್ಷನ್ ಈಗಾಗಲೇ ಆಗಿದೆ. PE ಕೂಡ ನೋಡಬಹುದು, 33 ಇದೆ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ 96% ಇದೆ.
5 ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡ್ಬೋದು. ಈ ಸೆಕ್ಟರ್ ಬಗ್ಗೆ ನಾನು ಕೊನೆಯಲ್ಲಿ ಇನ್ನೊಂದಷ್ಟು ವಿಚಾರಗಳನ್ನ ತಿಳಿಸ್ಕೊಡ್ತೀನಿ. ಜಸ್ಟ್ ಕಂಟಿನ್ಯೂ ಮಾಡಿ, ಇನ್ನೆರಡು ಕಂಪನಿಗಳ ರಿಸಲ್ಟ್ ಅನ್ನು ನೋಡಿ ಫೈನಲ್ ವಿಚಾರಕ್ಕೆ ಬರೋಣ. So next company Bharat Forge. So Bharat Forge ನ ರಿಸಲ್ಟ್ ಕೂಡ ಇವತ್ತು ಡ್ಯೂರಿಂಗ್ the market announce ಆಗಿದೆ. ಇದು ಕೂಡ ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. 61,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಕಂಪನಿಯ ರಿಸಲ್ಟ್ ಅನ್ನ ನಾವು ನೋಡೋದಾದ್ರೆ, ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ನಾನೀಗ ಓಪನ್ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತ ನಂಬರ್ಸ್ ಎಲ್ಲಾನು ಕೂಡ ಮಿಲಿಯನ್ಸ್ ಅಲ್ಲಿ ಇದೆ. ಇಲ್ಲಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಟೋಟಲ್ ಇನ್ಕಮ್ ಅನ್ನ ಹಿಂದಿನ ವರ್ಷ ನೋಡಬಹುದು, 38,266 ಇತ್ತು. ಹಿಂದಿನ ಕ್ವಾರ್ಟರ್ಲಿ 41,577, ಈಗ 37,501. ಇಯರ್ಲಿ ಪರ್ಫಾರ್ಮೆನ್ಸ್ ಡೌನ್ ಆಗಿದೆ. ಹಾಗೆ ಕ್ವಾರ್ಟರ್ಲಿ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ ರೆವಿನ್ಯೂ ವೈಸ್. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನ ನೋಡಿದರೆ, ಹಿಂದಿನ ವರ್ಷ 34,884 ಖರ್ಚು ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ 37,071 ಮಿಲಿಯನ್ ಖರ್ಚು ಮಾಡಿತ್ತು. ಈಗ 33,643 ಮಿಲಿಯನ್ ಖರ್ಚು ಮಾಡಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ಪಿಬಿಟಿ. ಪಿಬಿಟಿ ಅನ್ನು ನೋಡಿದ್ರೆ, ಹಿಂದಿನ ವರ್ಷ ನೋಡಬಹುದು 3,382 ಇತ್ತು. ಹಿಂದಿನ ಕ್ವಾರ್ಟರ್ಲಿ 4,506, ಈಗ 3,857. ಇಲ್ಲಿ ಇಯರ್ಲಿ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಯಿತು. ಕ್ವಾರ್ಟರ್ಲಿ ಇನ್ನೂ ಡೌನ್ ಇದೆ, ಬಟ್ ಇಯರ್ಲಿ ಇಂಪ್ರೂವ್ ಆಯಿತು because of ಖರ್ಚುಗಳನ್ನ ಕಂಪನಿ ಮ್ಯಾನೇಜ್ ಮಾಡಿರೋದ್ರಿಂದ. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ಪ್ರಾಫಿಟ್ ಫಾರ್ the period ನಾವು ಈ ಕಾಲಮನ್ನು ನೋಡಿದರೆ, ಹಿಂದಿನ ವರ್ಷ ನೋಡಬಹುದು 2,148 ಇತ್ತು. ಹಿಂದಿನ ಕ್ವಾರ್ಟರ್ಲಿ 1,745, ಈಗ 2,432. So income wise performance down ಇದ್ರೂ ಕೂಡ ಕಂಪನಿಯ ಪ್ರಾಫಿಟ್ ಇಂಪ್ರೂವ್ ಆಗಿದೆ. ಇಯರ್ಲಿ ಕೂಡ ಇಂಪ್ರೂವ್ ಆಗಿದೆ, ಹಾಗೆ ಕ್ವಾರ್ಟರ್ಲಿ ಕೂಡ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ because of some adjustments ಅಂತಾನೆ ಹೇಳ್ಬೋದು. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಅಲ್ಲಾಗ್ಲಿ ಅಥವಾ ಎಕ್ಸೆಪ್ಷನಲ್ ಐಟಮ್ಸ್ ಅಲ್ಲಾಗ್ಲಿ ಎಲ್ಲಾನು ಕೂಡ ಲೆಸ್ ಮಾಡಿದ್ಮೇಲೆ ಫೈನಲ್ ನಂಬರ್ಸ್ ಏನಿರುತ್ತೆ, ಅದರಲ್ಲಿ ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಇಂಪ್ರೂವ್ ಆಗಿದೆ ಕಂಪನಿಯ ಪರ್ಫಾರ್ಮೆನ್ಸ್. ಇನ್ನು EPS ವಿಚಾರಕ್ಕೆ ಬಂದ್ರೆ, ಸೇಮ್ ಪ್ರಪೋರ್ಷನೇಟ್ ಅದು ಕೂಡ ಅಡ್ಜಸ್ಟ್ ಆಗುತ್ತೆ ನೋಡಬಹುದು. ಇಯರ್ಲಿ ಕೂಡ ಅಪ್ ಆಗಿದೆ, ಕ್ವಾರ್ಟರ್ಲಿ ಕೂಡ ಅಪ್ ಆಗಿದೆ. ಈಗಾಗಲೇ ಮಾರ್ಕೆಟ್ ರಿಯಾಕ್ಟ್ ಮಾಡಿದೆ. ಸ್ಟಾಕ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ನಾವು ಸೆಗ್ಮೆಂಟ್ ವೈಸ್ ರೆವೆನ್ಯೂ ಒಂದ್ಸಲ ನೋಡಿದ್ರೆ, ಫೋರ್ಜಿಂಗ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ. ನಂತರ ಡಿಫೆನ್ಸ್ ಇಲ್ಲಿ ಇಯರ್ಲಿ ಇಂಪ್ರೂವ್ಮೆಂಟ್ ಇದೆ, ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ಈ ಕಂಪನಿ ಕೋರ್ ಡಿಫೆನ್ಸ್ ಕಂಪನಿ ಅಲ್ಲ, ಬೇರೆ ಬಿಸ್ನೆಸ್ ಕೂಡ ಇದೆ. ಸೊ ಡಿಫೆನ್ಸ್ ಸೆಗ್ಮೆಂಟ್ ಅಲ್ಲಿ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ನೋಡಬಹುದು. 5,089 ಮಿಲಿಯನ್ ಈ ಕ್ವಾರ್ಟರ್ಲಿ. ಹಿಂದಿನ ಕ್ವಾರ್ಟರ್ಲಿ 6,417 ಮಿಲಿಯನ್, ಹಿಂದಿನ ವರ್ಷ 3,056 ಮಿಲಿಯನ್. ಇಯರ್ಲಿ ಇಂಪ್ರೂವ್ ಆಗಿದೆ, ಬಟ್ ಕ್ವಾರ್ಟರ್ಲಿ ಡೌನ್ ಇದೆ. ಅದರ್ ಸೆಗ್ಮೆಂಟ್ಸ್ ಎರಡು ಕಡೆ ಇಂಪ್ರೂವ್ ಆಗಿದೆ. ಹಾಗೆ ಈ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ, ಒನ್ ಇಯರ್ ಅಲ್ಲಿ 25% ಪಾಸಿಟಿವ್ ಇದೆ. ಇಲ್ಲಿ ಕೂಡ ಹೈಯಿಂದ ಚೆಕ್ ಮಾಡಿದ್ರೆ ಅರೌಂಡ್ 26% ಡೌನ್ ಅಲ್ಲಿ ಇದೆ ಈಗಲೂ ಕೂಡ ಸ್ಟಾಕ್. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ, 200%. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಈ ರೀತಿ ಇದೆ. ಸೊ ನೆಕ್ಸ್ಟ್ ಕಂಪನಿಗೆ ನಾವು ಬರೋದಾದ್ರೆ ಭಾರತ್ ಡೈನಾಮಿಕ್ಸ್. ಇವತ್ತು 1.1% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. 36,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಕಂಪನಿಯ ರಿಸಲ್ಟ್ ಅನ್ನ ನನಗೆ ಓಪನ್ ಮಾಡಿದ್ದೀನಿ. ಇಲ್ಲಿ ಬರೀ ಸ್ಟ್ಯಾಂಡ್ ಅಲೋನ್ ಅಷ್ಟೇ ಇದೆ, ಕನ್ಸಾಲಿಡೇಟೆಡ್ ಇಲ್ಲ. ಅಂದ್ರೆ ಕಂಪನಿಯ ಯಾವುದೇ ಸಬ್ಸಿಡಿಯರಿ ಇಲ್ಲದೆ ಇರೋದ್ರಿಂದ ಓನ್ಲಿ ಸ್ಟ್ಯಾಂಡ್ ಅಲೋನ್ ಇರುತ್ತೆ. ಹಾಗೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಲಕ್ಷಗಳಲ್ಲಿದೆ, ರುಪೀಸ್ ಇನ್ ಲ್ಯಾಕ್ಸ್.
ಟೋಟಲ್ ಇನ್ಕಮ್ ಅನ್ನು ನಾವು ನೋಡಿದ್ರೆ ಹಿಂದಿನ ವರ್ಷ ನೋಡಬಹುದು 69,410 ಇತ್ತು. ಹಿಂದಿನ ಕ್ವಾರ್ಟರ್ಲಿ 27,154. ಬಿಗ್ ಡಿಫರೆನ್ಸ್ ಆಗಿತ್ತು. ಲಾಸ್ಟ್ ಕ್ವಾರ್ಟರ್ ಅಲ್ಲಿ ತುಂಬಾನೇ ಪೂರ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಈಗ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. ಲಾಸ್ಟ್ ಕ್ವಾರ್ಟರ್ ಹೋಲಿಸಿದ್ರೆ 63,080ಕ್ಕೆ ರೀಚ್ ಆಗಿದೆ ಕಂಪನಿಯ ರೆವಿನ್ಯೂ. ತುಂಬಾನೇ ಬಿಗ್ ಡಿಫರೆನ್ಸ್ ಆಗಿದೆ ಕ್ವಾರ್ಟರ್ಲಿ. ಬಟ್ ಇಯರ್ಲಿ ಕಂಪೇರ್ ಮಾಡಿದ್ರೆ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇದ್ದೇ ಇದೆ. ನಾನು ಇವತ್ತಿನ ಮೊದಲನೇ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ, ಕ್ವಾರ್ಟರ್ಲಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಅಂತ. ಇದೇ ಕಾರಣಕ್ಕೆ, ಯಾಕಂದ್ರೆ ಈ ರೀತಿಯ ಬಿಗ್ ಡಿಫರೆನ್ಸ್ ಆದಾಗಲೇ ಕಂಪನಿಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನೋಡ್ಲಿಕ್ಕೆ ಸಾಧ್ಯ. ಇನ್ನು ಎಕ್ಸ್ಪೆನ್ಸಸ್ ವಿಚಾರಕ್ಕೆ ಬಂದ್ರೆ ನೋಡಬಹುದು, ಹಿಂದಿನ ವರ್ಷ 49,999 ಖರ್ಚು ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ 26,031, ಈಗ 46,433 ಖರ್ಚು ಮಾಡಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ ಮೇಲೆ PBTಯಲ್ಲಿ ನೋಡಬಹುದು, 19,401 11 ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 1,123 ಇತ್ತು ಬರೀ. ಈಗ 16,647 ಲಕ್ಷ ಆಗಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕ್ವಾರ್ಟರ್ಲಿ ಕಂಡು ಬಂದಿದೆ. ಇಯರ್ಲಿ ಈಗಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಎಲ್ಲ ಕಳೆದ ಮೇಲೆ ಪ್ರಾಫಿಟ್ ಫಾರ್ the period ಅನ್ನು ನಾವು ನೋಡಿದರೆ ಹಿಂದಿನ ವರ್ಷ ನೋಡಬಹುದು 14,709 ಇತ್ತು. ಹಿಂದಿನ ಕ್ವಾರ್ಟರ್ಲಿ ಬರೀ 721 ಇತ್ತು. ಈಗ 12,253 ಆಗಿದೆ. ಇದೇ ಕಾರಣಕ್ಕೆ ಸ್ಟಾಕಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿರೋದು. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ಸ್ಟಿಲ್ ಅಂಡರ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಕ್ವಾರ್ಟರ್ಲಿ ಬಿಗ್ ಡಿಫರೆನ್ಸ್ ಆಗಿದೆ. ಹಾಗಾಗಿ ಸ್ಟಾಕ್ ಕೂಡ ಈಗಾಗಲೇ ಪಾಸಿಟಿವ್ ರಿಯಾಕ್ಷನ್ ಅನ್ನ ಕೊಟ್ಟಿದೆ ಅಂತ ಹೇಳ್ಬೋದು. EPS ಅಲ್ಲಿ ನೋಡಬಹುದು, 4.01 ಇಂದ 3.34 ಗೆ ಬಂದಿದೆ. ಇಯರ್ಲಿ ಡೌನ್ ಆಗಿದೆ, ಬಟ್ ಕ್ವಾರ್ಟರ್ಲಿ ನೋಡಬಹುದು ಬರೀ 0.20 ಇತ್ತು, ಈಗ 3.34 ಹೋಗಿದೆ. ಇದೇ ಕಾರಣಕ್ಕೆ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ BDL ನ ನಂಬರ್ಸ್ ಅನ್ನು ನೋಡಿದರೆ ಖಂಡಿತ ಕ್ವಾರ್ಟರ್ಲಿ ಅಂತೂ ತುಂಬಾ ಚೆನ್ನಾಗಿದೆ. ಇಯರ್ಲಿ ಈಗಲೂ ಕೂಡ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇದೆ. ಈಗಾಗಲೇ 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಇದು ಕೂಡ during the market result announce ಆಗಿದೆ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಇಯರ್ ಅಲ್ಲಿ 81% ಪಾಸಿಟಿವ್ ಇದೆ. ಹಾಗೆ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, 40 to 43% down ಕೂಡ ಆಗಿದೆ ಸ್ಟಾಕ್ ಹೈಯಿಂದ. 5 ಇಯರ್ಸ್ ಅಲ್ಲಿ 493% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು. ನೆಕ್ಸ್ಟ್ ಮೂರು ಡಿಫೆನ್ಸ್ ಸ್ಟಾಕ್ ಗಳನ್ನ ಕವರ್ ಮಾಡಿದ್ದೀನಿ. ನೆಕ್ಸ್ಟ್ ಈ ಸೆಕ್ಟರ್ ಅಲ್ಲಿ ಏನಾದರೂ ಅಪರ್ಚುನಿಟಿ ಇದೆಯಾ, ಆ ವಿಚಾರಕ್ಕೆ ಬರೋದಾದ್ರೆ ಖಂಡಿತ ಡಿಫೆನ್ಸ್ ಸೆಕ್ಟರ್ ಅಲ್ಲಿ ನಮಗೆ ತುಂಬಾ ಒಳ್ಳೆ ಅಪರ್ಚುನಿಟಿ ಇದೆ. ಎಸ್ಪೆಷಲಿ ನಮ್ಮ ದೇಶ ಇಂಪೋರ್ಟ್ ಕಂಟ್ರಿಯಿಂದ ಎಕ್ಸ್ಪೋರ್ಟ್ ಕಂಟ್ರಿ ಆಗ್ಬೇಕಂದ್ರೆ ಡಿಫೆನ್ಸ್ ಸೆಗ್ಮೆಂಟ್ ಅಲ್ಲಿ ಖಂಡಿತ ಈ ಎಲ್ಲ ಕಂಪನೀಸ್ ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕಾಗುತ್ತೆ. ಆಗಲೇ ನಮ್ಮ ದೇಶ ಎಕ್ಸ್ಪೋರ್ಟ್ ಕಂಟ್ರಿ ಆಗ್ಲಿಕ್ಕೆ ಸಾಧ್ಯ ಡಿಫೆನ್ಸ್ ಸೆಕ್ಟರ್ ಅಲ್ಲಿ. ಈಗಾಗಲೇ ಅದರ ಝಲಕ್ಸ್ ಸಿಗ್ತಾ ಇದೆ. ನಾನು ಈ ಹಿಂದೆನೆ ವಿಡಿಯೋ ಕೂಡ ಕವರ್ ಮಾಡಿದ್ದೀನಿ. 22 ಹೋಲ್ಸಿದ್ರೆ 23 ನಲ್ಲಿ ಯಾವ ರೀತಿ ಇಂಪ್ರೂವ್ಮೆಂಟ್ ಕಂಡು ಬಂದಿದೆ, ಹಾಗೆ 24 ಅಲ್ಲಿ ಯಾವ ರೀತಿ ಕಂಡು ಬರ್ಬೋದು ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ರಿಪೋರ್ಟ್ಸ್ ಅನ್ನ ನಾವೀಗಾಗಲೇ ನೋಡಿದೀವಿ ಕೂಡ. ಇಲ್ಲೂ ಕೆಲವೊಂದು ಹೈಲೈಟ್ಸ್ ಅನ್ನ ನೋಡಬಹುದು. 2019-20ಕ್ಕೆ ಹೋಲಿಸಿದ್ರೆ 60% ಇಂಪ್ರೂವ್ ಆಗಿದೆ 23-24ರಲ್ಲಿ. ಇಲ್ಲೂ ಕೂಡ ನೋಡಬಹುದು, India's defence exports have also increased, rising 240% over 5 years to US$1.9 billion in 2023. So record level ಅಲ್ಲಿ ಹೈ ಆಗ್ತಾ ಇದೆ ಈ ಸೆಗ್ಮೆಂಟ್ ಅಲ್ಲಿ ಎಕ್ಸ್ಪೋರ್ಟ್ಸ್. ಹಾಗೆ ಇಲ್ಲಿ ನೋಡಬಹುದು, ಜೆಫ್ರೀಸ್ ಅವರು ಒಂದು ಪ್ರಿಡಿಕ್ಷನ್ ಕೂಡ ಕೊಡ್ತಾ ಇದ್ದಾರೆ. CAGR 13% expect ಮಾಡ್ತಿದ್ದಾರೆ ಅವರು FY23 ಇಂದ FY30 ವರೆಗೂ. ಅಂದ್ರೆ ನೆಕ್ಸ್ಟ್ 6 ಇಯರ್ಸ್ 30% CAGR ಅಲ್ಲಿ ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಗ್ರೋತ್ ಕಂಡು ಬರುವುದು ಅನ್ನೋದು. ಇವರು ಬಿಸ್ನೆಸ್ ಗ್ರೋತ್ ಅನ್ನ, not share growth.
ಸೊ ಬಿಸ್ನೆಸ್ ಗ್ರೋತ್ ಕಂಡು ಬಂದ್ರೆ ಅಬ್ವಿಯಸ್ಲಿ ಅದು ಶೇರ್ಸ್ ಅಲ್ಲಿ ಗ್ರೋತ್ ಕಂಡು ಬರುತ್ತೆ, ಅದು ಕನ್ವರ್ಟ್ ಆದೇ ಆಗುತ್ತೆ, ಅದರಲ್ಲಿ ಡೌಟ್ ಇಲ್ಲ. ಹಾಗಾಗಿ ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಖಂಡಿತ ಒಳ್ಳೆ ಅವಕಾಶ ಇದೆ. ಅದೇ ನಾವು ಬೇರೆ ಕೆಲವೊಂದು ಸೆಕ್ಟರ್ಸ್ ಅನ್ನ ಕಂಪೇರ್ ಮಾಡಿದ್ರೆ ಖಂಡಿತ ಅದು it depends upon government actions. But defence sector ಅಲ್ಲಿ ಆಗಿಲ್ಲ. ಕಂಪಲ್ಸರಿ ಗವರ್ನಮೆಂಟ್ ಇಲ್ಲಿ ಆಕ್ಷನ್ ತಗೊಳ್ಳೇಬೇಕಂದ್ರೆ ನಾವು ಸುತ್ತನೂ ಶತ್ರುಗಳನ್ನೇ ಇಟ್ಕೊಂಡಿದೀವಿ. ಜೊತೆಗೆ ನಾವೇನಾದ್ರೂ ಎಕ್ಸ್ಟ್ರಾ ಪೊಟೆನ್ಶಿಯಲ್ ಅನ್ನ ಗಳಿಸ್ಕೊಳ್ಬೇಕು, ಸಾಧಿಸಬೇಕು ಅಂತಂದ್ರೆ ಎಕ್ಸ್ಪೋರ್ಟ್ ಮಾಡಬೇಕು. ಸೊ ಆ ನಿಟ್ಟಿನಲ್ಲಿ ಖಂಡಿತ ನಮ್ಮ ಈಗಿನ ಸರ್ಕಾರ ಅಂತೂ ಪ್ರಯತ್ನ ಪಡ್ತಾ ಇದೆ, ಅಲ್ಲಿ ಯಶಸ್ಸನ್ನು ಕೂಡ ಕಾಣ್ತಾ ಇದೆ, ಅದನ್ನ ನಾವು ನೋಡ್ತಿದೀವಿ ಕೂಡ. ಹಾಗೆ ಇತ್ತೀಚೆಗೆ ಡಿಫೆನ್ಸ್ ಮಿನಿಸ್ಟರ್ ಹೇಳಿದ ಮಾತನ್ನು ಕೂಡ ನಾನು ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ, ಇದೇ ನ್ಯೂಸ್ ಅನ್ನ, ಅದನ್ನು ಕೂಡ ನೀವು ನೋಡಿರ್ಬೋದು. ಹಾಗೆ ಇಲ್ಲಿ ಇನ್ನೂ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಇನ್ ಕೇಸ್ ನೀವೇನಾದ್ರೂ ನೆಕ್ಸ್ಟ್ 1 or 2 years horizon ನೋಡ್ತಾ ಇದ್ದೀರಿ ಅಂತಂದ್ರೆ ಖಂಡಿತ ದೂರ ಇದ್ಬಿಡಿ ಸ್ಟಾಕ್ಗಳಿಂದ. ಯಾಕೆಂತಂದ್ರೆ ಈಗಾಗಲೇ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿ ಬಹುಶಃ ನೆಕ್ಸ್ಟ್ 1 ಇಯರ್ ಅಥವಾ 2 ಇಯರ್ಸ್ ಕನ್ಸಾಲಿಡೇಟ್ ಕೂಡ ಆಗ್ಬೋದು ಈ ಸ್ಟಾಕ್ಗಳು. ಈಗಾಗಲೇ ಅದರ ಟ್ರೈಲರ್ ಅನ್ನ ನಾವು ನೋಡ್ತಾ ಇದೀವಿ ಡೌನ್ ಆಗಿರೋದನ್ನ. ಬಟ್ ಮತ್ತೆ ಅದೇ ರೀತಿಯ ರಿಕವರಿ ಬರುತ್ತೆ ಅಂತ 100% ಹೇಳಿಕ್ ಆಗೋದಿಲ್ಲ. ಬರ್ಬೋದು, ಬರ್ದೇನೂ ಇರ್ಬೋದು. ಆದ್ರೆ ಆಫ್ಟರ್ 2 ಇಯರ್ಸ್ ಖಂಡಿತ ಅದೇ ರೀತಿಯ ಒಳ್ಳೆ ಪರ್ಫಾರ್ಮೆನ್ಸ್ ಬರುವಂತ ಎಲ್ಲ ಸಾಧ್ಯತೆಗಳಿದೆ. ಇನ್ ಕೇಸ್ ನೀವೇನಾದ್ರೂ ಡಿಫೆನ್ಸ್ ಸೆಕ್ಟರ್ ನ ಟಾರ್ಗೆಟ್ ಮಾಡ್ತಿದ್ದೀರಿ ಅಂತಂದ್ರೆ ಮಿನಿಮಮ್ ನೆಕ್ಸ್ಟ್ 5 ಇಯರ್ಸ್ ಟಾರ್ಗೆಟ್ ಇಟ್ಕೊಳ್ಬೇಕು. ಹಾಗಿದ್ರೆ ಮಾತ್ರ ಡಿಫೆನ್ಸ್ ಸೆಕ್ಟರ್ ಕಡೆ ಬನ್ನಿ, ಇಲ್ಲ ಅಂದ್ರೆ ಇದ್ರ ಕಡೆ ತಲೆನೇ ಹಾಕ್ಬೇಡಿ. ಯಾಕೆಂದ್ರೆ ಈಗಾಗಲೇ ಸಾಕಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ಗಳಲ್ಲಿ ನೋಡಿದ್ವಿ. ನೆಕ್ಸ್ಟ್ 2 ಇಯರ್ಸ್ ಇದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗ್ಬೋದು. ಇನ್ ಕೇಸ್ ರಿಟರ್ನ್ ಸಿಕ್ಕರೆ ಖಂಡಿತ ಅದು ನಮ್ಗೆ ಒಳ್ಳೇದೇ, ಅದರಲ್ಲೇನಿಲ್ಲ. ತುಂಬಾ ಜನ ಕೇಳಬಹುದು, ಹಾಗಾದ್ರೆ ನೆಕ್ಸ್ಟ್ 2 ಇಯರ್ಸ್ ಆದ್ಮೇಲೆ ಬರ್ಬೋದಲ್ಲ ಅಂತ. ಮಾಡ್ಬೋದು, ಅದರಲ್ಲೇನ್ ತಪ್ಪಿಲ್ಲ. ಆದರೆ ಯಾರಿಗೊತ್ತು, ಮಾರ್ಕೆಟ್ ಅಲ್ಲಿ ರಿಕವರಿ ಯಾವಾಗ ಬೇಕಾದ್ರೂ ಬರ್ಬೋದು. ಅಂದ್ರೆ ಡಿಫೆನ್ಸ್ ಸ್ಟಾಕ್ಗಳಲ್ಲಿ 6 ತಿಂಗಳಾದ್ಮೇಲೆ ಬರ್ಬೋದು, ಒಂದ್ ವರ್ಷ ಆದ್ಮೇಲೆ ಬರ್ಬೋದು, ಅಥವಾ ಸೋಮವಾರದಿಂದನೇ ಬರ್ಬೋದು. ಸೊ ಯಾರಿಗ್ ಗೊತ್ತು? ಸೊ ಅದನ್ನ ಇವತ್ತೇ ಬರುತ್ತೆ ಅಂತ ಯಾರು ಪ್ರಿಡಿಕ್ಟ್ ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಮಾರ್ಕೆಟ್ ಅಲ್ಲಿ ಪ್ರಿಡಿಕ್ಷನ್ಸ್ ವರ್ಕ್ ಆಗೋದಿಲ್ಲ. ನಾವು ಮಾಡ್ಬೇಕಾಗಿರೋದೇನು, ಕಂಪನಿಗಳ ಗ್ರೋತ್ ಹೇಗಿದೆ, ಗ್ರೋತ್ ಇದೆಯಾ, ಎಕ್ಸ್ಪೆಕ್ಟೇಷನ್ ಏನಿತ್ತು ಅದನ್ನ ರೀಚ್ ಆಗ್ತಾ ಇದೆಯಾ, ಅವಕಾಶ ಇದೆಯಾ, ಇದನ್ನ ನಾವು ತಿಳ್ಕೊಳ್ಬೇಕು. ಅದನ್ನೆಲ್ಲ ತಿಳ್ಕೊಳಕ್ ಸಾಧ್ಯ ಆಗೋದು ಕಂಪನಿಗಳ ಆನ್ಯುವಲ್ ರಿಪೋರ್ಟ್ ಅನ್ನ ಓದಿದಾಗ, ಕಾನ್ಕಾಲ್ ಅನ್ನ ಓದಿದಾಗ. ಅವೆಲ್ಲನೂ ಲಿಟ್ರಲಿ ಮಾಡಿದ್ರೆ ನಮ್ಗೆ ಒಂದಷ್ಟು ಅವಕಾಶಗಳ ಬಗ್ಗೆ ಗೊತ್ತಾಗುತ್ತೆ. ಅದನ್ನ ನಾವು ಪ್ರಾಕ್ಟಿಕಲಿ ಮಾಡಬೇಕು. ಇದನ್ನೆಲ್ಲ ಮಾಡಕ್ಕಾಗಲ್ಲ ಅಂತಂದ್ರೆ ಖಂಡಿತ ಮಾರ್ಕೆಟ್ ಅಲ್ಲಿ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನೆಕ್ಸ್ಟ್ 5 ಇಯರ್ಸ್ ಹಾರಿಸನ್ ನೀವು ಇಟ್ಕೊಂಡಿದ್ದೀರಿ ಅಂದ್ರೆ, ಟಾರ್ಗೆಟ್ ಇಟ್ಕೊಂಡಿದ್ದೀರಿ ಅಂತಂದ್ರೆ ಮಾತ್ರ ಡಿಫೆನ್ಸ್ ಸೆಕ್ಟರ್ ನ ಷೇರುಗಳನ್ನ ಸ್ಟಡಿ ಮಾಡಿ, ಬೇಕಿದ್ರೆ ಇನ್ವೆಸ್ಟ್ ಮಾಡಿ. ಇಲ್ಲ ಅಂತಂದ್ರೆ 1 ಇಯರ್ 2 ಇಯರ್ಸ್ ಟಾರ್ಗೆಟ್ ಇಟ್ಕೊಂಡಿದ್ದೀರಿ ಅಂತಂದ್ರೆ ದೂರ ಇದ್ಬಿಡಿ. ಬೇರೆ ಸೆಕ್ಟರ್ ಅಲ್ಲಿ ಏನಾದ್ರೂ ಅವಕಾಶಗಳಿದ್ರೆ ಅಂತ ಕಡೆ ಗಮನ ಹರಿಸಿ. ಸೊ ಅವಕಾಶ ಅಂತೂ ಈ ಸೆಕ್ಟರ್ ಅಲ್ಲಿ ಖಂಡಿತ ಇದೆ. ಬಟ್ ಕಳೆದ 1.5-2 ವರ್ಷದಲ್ಲಿ ಬಂದಂತ ಪರ್ಫಾರ್ಮೆನ್ಸ್ ನೆಕ್ಸ್ಟ್ 2 ಇಯರ್ಸ್ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗ್ಬೋದು. ಹಾಗಾಗಿ ನೆಕ್ಸ್ಟ್ 5-6 ಇಯರ್ಸ್ ಏನಾದ್ರೂ ಟಾರ್ಗೆಟ್ ಇಟ್ಕೊಂಡಿದ್ದೀರಿ ಅಂದ್ರೆ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸುವಂತ ಅವಕಾಶ ನಿಮ್ಮದಾಗ್ಬೋದು. ಸೊ ಫೈನಲ್ ವರ್ಡ್ಸ್ ಇಷ್ಟೇ, ಸ್ಟಡಿ ಮಾಡಿ, ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ ಮಾಡಿ. ಅದು ಡಿಫೆನ್ಸ್ ಆದ್ರೂ ಸರಿ, ರೈಲ್ವೆ ಆದ್ರೂ ಸರಿ, ಬ್ಯಾಂಕಿಂಗ್ ಆದ್ರೂ ಸರಿ, ಅಥವಾ FMCG ಆದ್ರೂ ಸರಿ, ಯಾವ್ದಾದ್ರೂ ಸರಿ, ನಿಮ್ಗೆ ಬೆಸ್ಟ್ ಅನ್ಸುವಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.